ಜೈ ಜವಾನ್ ಜೈ ಕಿಸಾನ್ ಭಾರತೀ ಸಂಘಟನೆಯು ರೈತರ ಹಕ್ಕು, ನೆಲ, ಬೆಲೆ ಮತ್ತು ಬದುಕಿನ ನ್ಯಾಯಕ್ಕಾಗಿ ಸದಾ ಹೋರಾಡುತ್ತದೆ. ಇಂದು ನಮ್ಮ ಸಂಸ್ಥೆಯ ರಾಜ್ಯಾಧ್ಯಕ್ಷ ಮೋಟಿರಾಮ್ ಚವಾಣ್ ಅವರ ನೇತೃತ್ವದಲ್ಲಿ ಎಲ್ಲ ರಾಜ್ಯ ಹಾಗೂ ಜಿಲ್ಲಾ ಮಟ್ಟದ ಪದಾಧಿಕಾರಿಗಳು, ಸದಸ್ಯರು ಮತ್ತು ಸಾವಿರಾರು ರೈತ ಸಹೋದರರು ಮಿರಜ್ ವಿಜಯಪುರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಭಾರೀ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ.
ಒಂದು, ನಮ್ಮ ರೈತರಿಗೆ ಹಲವಾರು ಸಂಕಷ್ಟಗಳು ಇದೆ. ರೈತರಿಗೆ ಯಾವುದೇ ತರಹದ ಸವಲತ್ತುಗಳು ಬರ್ತಾ ಇಲ್ಲ. ಎರಡು, ರೈತರಿಗೆ ಅರವತ್ತು ವರ್ಷದ ಮೇಲ್ನಟ್ಸ್ ಜನರಿಗೆ ತಿಂಗಳಿಗೆ ಹತ್ತು ಸಾವಿರ ಪೆನ್ಷನ್ ಸಿಗಬೇಕು. ಮೂರು, ರೈತರ ಸಂಪೂರ್ಣ ಸಾಲಮನ್ನಾವನ್ನು ಮಾಡಬೇಕು ಹಾಗೂ ದ್ರಾಕ್ಷಿ ಬಿಮಾ ಯೋಜನೆಯನ್ನು ಜಾರಿಗೆ ಮಾಡಬೇಕು. ನಾಲ್ಕು, ದ್ರಾಕ್ಷಿ ಬೆಳೆಗಳು ಹಲವಾರು ನಷ್ಟಗಳು ಆಗಿದ್ದಾದೆ ಮತ್ತು ಎರಡು ಸಾವಿರ ಇಪ್ಪತ್ನಾಲ್ಕರಿಂದ ಎರಡು ಸಾವಿರ ಇಪ್ಪತ್ತೈದರ ದ್ರಾಕ್ಷಿ ಬೆಳೆ ಇನ್ಸುರೆನ್ಸ್ ಜಮಾ ಆಗಬೇಕು. ಐದು, ಹಾನಿ ಆಗಿದ್ದ ಬೆಳೆಗಳ ಪರಿಹಾರ ಸಿಗಬೇಕು. ಇಷ್ಟಂತ ಮೇಲೆ ಇದನ್ನು ನೀವು ಜಾರಿ ಮಾಡಲಿಲ್ಲಾಂದ್ರೆ ನಾವು.
ಈರಪ್ಪ ಸೊಡ್ಡಿ ಎಲ್ಲರೂ ಸೇರಿ ನಾವು ಇವತ್ತ ಹಲವಾರು ರೈತರ ದ್ರಾಕ್ಷಿ ಪರಿಹಾರ ಬೆಳೆ ಇನ್ಶೂರೆನ್ಸ್ ಸಂಬಂಧ ಹಲವಾರು ಬಾರಿ ಹೋರಾಟ ಮಾಡಿ ಅಂದ್ರೆ ಬಿ ಯಶಸ್ವಿ ಪಡಿಲಾರದ ಕಾರಣ ಇವತ್ತು ದೀಡ್ ವರ್ಷ ಆಗ್ಲಾಕ ಬಂದ ಈ ತಿಕೋಟ ರೈತರದ ಬಬಲೇಶ್ವರ ಮತಕ್ಷೇತ್ರ ಬಿಜಾಪುರ ಜಿಲ್ಲಾದ ಬೆಳೆ ಇನ್ಶೂರೆನ್ಸ್ ಬರ್ಲಾರ್ದ ಕಾರಣ ಮೂರು ತಾಸು ಸತತ ಬಿಜಾಪುರ ಜಿಲ್ಲಾ ಬಿಜಾಪುರ ಮೀರಜ್ ರೋಡ್ ಬಂದ್ ಮಾಡಿ, ನ್ಯಾಷನಲ್ ಹೈವೇ ಬಂದ್ ಮಾಡಿ ಹಲವಾರು ರೈತರ ಮೂರು ತಾಸು ರೋಡ್ ಬಂದ್ ಮಾಡಿ ಇವತ್ತು ಪ್ರತಿಭಟನೆ ಮಾಡಿ ಇವತ್ತು ನಮ್ಮ ತಹಸೀಲ್ದಾರ, ಜಂಟಿ ನಿರ್ದೇಶಕರು ಎಲ್ಲಾರು ಐದು ತಾರೀಕು ಒಳಗಡೆ ನಿಮ್ಗೆ ದುಡ್ಡು ಕೊಡ್ತೀವಿ ಅಂತ ಹೇಳ್ಯಾರ. ಐದು ತಾರೀಕು ಒಳಗಡೆ ನಿಮ್ಮ ನಮ್ಮ ಅಕೌಂಟಿಗೆ ರೈ ಎಲ್ಲ ರೈತರ ಅಕೌಂಟಿಗೆ ದುಡ್ಡು ಜಮಾ ಆಗ್ಲಿಕ್ಕಂದ್ರ ಈಗ ಇದಕ್ಕಿಂತ ಉಗ್ರಾಗಿ ಹೋರಾಟ ಮಾಡಿ ಈ ತಿಕೋಟ ತಹಸೀಲ್ದಾರ್ ಆಫೀಸ್ ಏನಿಲ್ಲ, ಮಾನ್ಯ ಜಿಲ್ಲಾ ಅಧಿಕಾರಿ ಆಫೀಸ್ ಸುಧಾ ಬಂದ್ ಮಾಡೋದು ಪ್ರಶ್ನೆ ಮುಂದಿನ ದಿನಮಾನ ಒಳಗೆ ಬರ್ತಾವ. ಯಾಕಂದ್ರ ನೋಡ್ರಿ, ಇವತ್ತ ನಾವೇನ್ ನಮ್ಮ ಬ್ಯಾರೆದವ್ರ ಹಣ ಕೇಳ್ತಾ ಇಲ್ಲ, ಸ್ವತಃ ನಾವು ಕಟ್ಟಿದ ಹಣನೇ ಕೇಳ್ತಾ ಇದೀವಿ. ಏನು ಸರ್ಕಾರ ಪರಿಹಾರ ಕೇಳ್ತಾ ಇಲ್ಲ, ನಾವು ನಾವು ಕಟ್ಟಿದ ಇನ್ಶೂರೆನ್ಸ್ ಇವತ್ತು ಕೊಡ್ತಾ ಇಲ್ಲ. ಇವತ್ತ ತೊಗರಿ ಬೆಳೆ ನೋಡ್ರಿ, ತೊಗರಿ ಬೆಳೆ ಈಗ ನಮ್ಗ ಎಕ್ಟ್ರಿಗೆ ಹದಿನಾಲ್ಕು ಸಾವಿರ ರೂಪಾಯಿ ಹಾಕ್ತಿವಿ ಅಂತ ಮಾಡಿ ಮಾಡಿ ಜಿ ಪಿ ಎಸ್ ಮಾಡ್ಲಾಕ ಎಷ್ಟೋ ಕೋಟಿ ರೂಪಾಯಿ ಸರ್ಕಾರ, ಎಷ್ಟೋ ಕೋಟಿ ರೂಪಾಯಿ ಸರ್ಕಾರ ಇವತ್ತ ಇದು ಮಾಡ್ಯಾರ, ಹಾಳು ಮಾಡ್ಯಾರ ವ್ಯವಸ್ಥೆ ಎಲ್ಲ ಜನಗಳಿಗೆ ವ್ಯವಸ್ಥೆ ಹಾಕಿ. ಅಂದ್ರ ಇವತ್ತು ಒಂದೊಂದ್ ಸಾವಿರ ರೂಪಾಯಿ ಹಾಕ್ಯಾರ. ಅಂದ್ರ ನೀವು ಸರ್ಕಾರಗ ನಾಚಿಕೆ ಆಗ್ಬೇಕು, ಕೇಂದ್ರ ಸರ್ಕಾರ ಆಗ್ಲಿ ನಮ್ಮ ರಾಜ್ಯ ಸರ್ಕಾರ ಆಗ್ಲಿ. ಇವ್ ನೀವು ಬರೋ ದಿನಮಾನ ಒಳಗ ಅಧಿವೇಶನ ಒಳಗ ನಾವು ಹನ್ನೆರಡು ತಾರೀಕ ನಾವು ಎಲ್ಲಾರು ಸೇರಿ ಹನ್ನೆರಡು ತಾರೀಕು ಪ್ರತಿಯೊಬ್ಬ ರೈತರ ನೀವು ಅಧಿವೇಶನಕ್ಕೆ ಬರ್ಲಾಕ ರೆಡಿ ಆಗಬೇಕು. ಯಾಕಂದ್ರ ಸಂಪೂರ್ಣ ರೈತರ ಸಾಲ ಮನ್ನಾ ಮಾಡಿಸೋದೈತಿ ನಮ್ಗ. ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ವತಿಯಿಂದ ಸಂಪೂರ್ಣ ಈ ನಮ್ಮ ಕರ್ನಾಟಕ ಒಳಗೆ ಎಷ್ಟು ರೈತರು ಇರಲ್ಲ ಸಂಪೂರ್ಣ ಸಾಲ ಮನ್ನಾ ಮಾಡಿಸೋದು, ಸ್ವಾಮಿನಾಥನ್ ವರದಿ ಜಾರಿ ಮಾಡಬೇಕು ಸರ್ಕಾರ. ಮತ್ತ ಇಲ್ಲಿ ಏನ್ ಕೆಮಿಕಲ್ ಡೂಪ್ಲಿಕೇಟ್ ಔಷಧಿಗಳು ಬರ್ತಾ ಇದಾವ ಅದು ಬಂದ್ ಆಗ್ಬೇಕು. ನಮ್ಮ ರೈತರಿಗ ಅರವತ್ತು ವರ್ಷ ಮ್ಯಾಲ್ಪಟ್ಟಿದ ರೈತರಿಗ ಮಿನಿಮಮ್ ಹತ್ತು ಸಾವಿರ ರೂಪಾಯಿ ಪೆನ್ಷನ್ ಅಂತ ಸರ್ಕಾರ ಕೊಡ್ಬೇಕಂತ ಕೇಸಿ ನಾವು ಘೋಷಣೆ ಮಾಡಿಸೋದ್ ಸಂಬಂಧ ನಾವು ಇವತ್ತು ಇದು ಮಾಡ್ತಾ ಇದೀವಿ. ಹನ್ನೆರಡು ತಾಸು ಕರೆಂಟ್ ಫ್ರೀ ಆಗಬೇಕು. ನಮ್ಮ ಏನು ಇವತ್ತು ಅಕ್ರಮ ಸಕ್ರಮಗಳು ಟಿ ಸಿ ಕೊಡ್ತಾ ಇದಾರಲ್ಲ, ಅಕ್ರಮ ಸಕ್ರಮ ಟಿ ಸಿ ಸುಧಾ ಇವತ್ತು ಕ- ಸರ್ಕಾರ ನಮ್ಮ ಕೆ ಬಿ ಮಾರಾಟ ಮಾಡ್ತಾ ಇದಾರೆ. ಅದು ಸುಧಾ ನಾವು ಕೆ ಬಿ ಮಾರಾಟ ಆಗಬಾರ್ದು, ವಿದ್ಯುತ್ ಮಾರಾಟ ಆಗಬಾರ್ದು. ರೈಲ್ವೆ ಮಾರಾಟ ಐತ್, ವಿದ್ಯುತ್ ಮಾರಾಟ ಐತ್, ಇವತ್ತು ಈ ರಸ್ತೆ ಮಾರಾಟ ಐತ್, ಎಲ್ಲಾನೇ ಮಾರಾಟ ಆಗ್ತದೆ. ನಾಳೆಗೆ ನಾವು ನಾವು ಮಾರಾಟ ಆಗೋದು ಪಾಳಿ ಬರ್ತಾ ಇದ. ಅದ್ರ ಸಂಬಂಧ ಇದು ಪವನ್ ಚಕ್ಕಿ ಸುಧಾ ಇವತ್ತು ಯಾವ ರೈತರಿಗೆ ಪರಿಹಾರ ಬರ್ತಾ ಇಲ್ಲ. ಕ್ಯಾನಲ್ ರೈತರಿಗೆ ಏನು ಇನ್ನೂ ಹಣ ಬಂದಿಲ್ಲ. ಅನೇಕ ರೈತರ ಜಮೀನುಗಳು ಹೋದ್ರೆ ಬಿ ಇವತ್ತು ಸರ್ಕಾರ ಪರಿಹಾರ ಕೊಡ್ಲಾಕ ಸ- ಇದು ಇಲ್ಲ. ಅದ್ರ ಸಂಬಂಧ ನಾವು ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ರಾಜ್ಯಾಧ್ಯಕ್ಷ ಮೋತಿರಾಮ್ ಚವಾಣ್, ಎಲ್ಲ ತಾಲೂಕಾ ಅಧ್ಯಕ್ಷಗಳು ದರ್ಯಪ್ಪ ಗುಗ್ರಿ ಆ, ರಾಜ್ಯ ಉಪಾಧ್ಯಕ್ಷ ಎಲ್ಲರೂ ಸೇರಿ ನಾವು ಉಗ್ರಾಗಿ ಇದಕ್ಕಿಂತ ಮುಂದೆ ಹೋರಾಟ ಮಾಡಿ ಈ ರೈತರ ಸಂಬಂಧ ನಾವು ಏನು ಬೇಕದು ಇವತ್ತು ನಾಳೆಗೆ ನಮ್ಮ ಸಂಘಟನೆಯಿಂದ ಅನೇಕ ವಿಚಾರ ಹಮ್ಮಿಕೊಂಡಿವು. ಎಲ್ಲ ರೈತರು ದಯವಿಟ್ಟು ನೀವು ಹನ್ನೆರಡು ತಾರೀಕಿಗೆ ಅಧಿವೇಶನ ಒಳಗೆ ಹನ್ನೆರಡು ತಾರೀಕು ಬೆಳಗಾವಿ ಬರ್ಬೇಕಂತ. ನಮಸ್ಕಾರ.